ಮೂಷಿಕ ವಾಹನ ಬಾರೆ, ಮೂಷಿಕ ವಾಹನ ಬಾರೆ, ಸಂತೋಷಿಸಲಿ ಎಮ್ಮನು. ಮೂಷಿಕ ವಾಹನ ಬಾರೆ, ಸಂತೋಷಿಸಲಿ ಎಮ್ಮನು. ಸಂತನಿ ಬಾರೆ, ಪೋಷಿಸಲಿ ದೇಶವನ್ನು ಪೋಷಿಸಲಿ.
ಎನ್ನ ಆರಾಧ್ಯ ದೈವ ಆದಂಥ ಗ್ರಾಮ ದೇವತೆಯ ಪಾದಾರವಿಂದಕ್ಕೂ ಶರಣು ಶರಣಾರ್ಥಿ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಎರಡು ಸಾವಿರದ ಇಪ್ಪತ್ನಾಲ್ಕನೆಯ ಗಣೇಶನ ಉತ್ಸವ ಅಂಗಕ್ಕೆ ಎಲ್ಲರಿಗೂ ಆ ವಿನಾಯಕನಿಗೆ ಶರಣು ಶರಣಾರ್ಥಿ. ಎನ್ನ ಶರೀರ ಮುದ್ದೆಗೆ ಅಂದ್ರೆ ಶರೀರಕ್ಕೆ ಜನ್ಮ ನೀಡಿದಂಥ ಮಾತೃ ಪಿತೃರಿಗೂ ಶರಣು ಶರಣಾರ್ಥಿ. ಕಾಟಿ ಗ್ರಾಮದೊಳಗ ನೆರವೇರಿರುವಂಥ ಕಲ್ಯಾಣಿ ಒಳಗೆಲ್ಲ ಉಷ್ಟ್ರು ಬೆಳಕಿನ ಮಧ್ಯೆ, ವಿನಾಯಕನ ಮಧ್ಯೆ, ನಾನಾ ಥರ ಕಲ್ಲಿನ ಚಿತ್ತಾರದ ಮಧ್ಯೆ ಕುಂತು ಈ ಸಂಗೀತ ಗಾಯನ ಸವಿಯಂತವ್ರಿಗೆ ಎಲ್ಲರಿಗೂ ಶರಣು ಶರಣಾರ್ಥಿ. ನೋಡ್ರಿ, ಒಂದೊಂದ್ ತಲೆ ಹೋದ್ರೆ ಒಂದೊಂದ್ ಥರ ವಿಸ್ತಾರ ಇರ್ತದ, ಒಂದೊಂದು ಊರಿಗೆ ಹೋದ್ರೆ ಒಂದೊಂದ್ ತಲೆ ಗಣಪತಿ ವಿಸ್ತಾರ ಇರ್ತದ. ಈಗ ಕಾಟಿಗೆ ನಡೆಯ ಮಧ್ಯೆ ಅಂದ್ರೆ ಊರ ಒಳಗ ನಡೆ ಮಧ್ಯೆ ಪುಷ್ಕರಣಿ ಒಳಗೆ ಎಲ್ಲ ನಡೆಯುವಂಥ ಇದೊಂದು ವಿಸ್ತಾರ, ಇದೊಂದು ವಿಸ್ತಾರ. ಈ ವಿಸ್ತಾರದ ಒಳ ನಡುವೆನೆ ಇವತ್ತೇನದ ಜಾತ್ರೆ ಅದ. ಏನದ ಜಾತ್ರೆ ಅದ? ಯಾರ ಜಾತ್ರೆ ಅದ? ಹೌದೌದು, ಹಂಗನ್ಕ ಮತ್ತೆ ಎಲ್ಲಾರ ಜಾತ್ರೆ ತಿಳ್ಕೊಂಡ್ರೆ ಹೌದು. ಏನಪ್ಪಾ ಅಂದ್ರೆ ಕಲಬುರಗಿಯ ಶರಣಬಸವೇಶ್ವರರ ಜಾತ್ರೆ ಅದು ಕಾಟಿಗೆ ಒಳಗ ವಿಶೇಷ.
ನೋಡ್ರಿ, ನಿನ್ನೆ ಕುಂಭ ಕಳಸ ಒಂದು ಮೆರವಣಿಗೆ ಆಯಿತು. ಇವತ್ತೇನದ ತೇರಿನ ಉತ್ಸವ ನಡೀತಕ್ಕತ್ತದ. ಅದು ಮುಗೀತು. ಸಂಜೆ ಕಡೆ ಗಣಪತಿ ಕಾರ್ಯಕ್ರಮ ಚಾಲುವಾಗ್ಯದ. ನೋಡ್ರಿ ಎಷ್ಟು ಸಂಭ್ರಮ ಅದು. ಹಬ್ಬ ಮೇಲಿಂದ ಹಬ್ಬ, ಹಬ್ಬ ಮೇಲಿಂದ ಹಬ್ಬ ಸ್ಟಾರ್ಟ್. ಹಬ್ಬ ಬಂದ್ರೆ ಯಾವ ನಿಂದ್ರಂಗಿಲ್ಲ. ಹಂಗ ಹಬ್ಬ ಅಲ್ಲಿ ಮುಗೀತು, ಇಲ್ಲಿ ಚಾಲುವಾತು. ಈ ಸಂಭ್ರಮ ನೋಡಕ್ಕೆ ಭಾಳ ಸಂತೋಷ ಆಗ್ತದೆ. ಮನುಷ್ಯಗೆ ಉಲ್ಲಾಸ, ಖುಷಿ, ಸಂತೋಷ ಬರ್ತದಲ್ಲ, ಹಂಗೆ ಭಾಳ ಸಂತೋಷ ಆಗ್ಯದ ನೋಡ್ರಿ. ಪುಷ್ಕರಣಿ ನಾವೆಲ್ಲಪ್ಪ ಅಂದ್ರೆ ಹಾಳ ಬಿದ್ದ ಹಂಪಿಗೆ ನೋಡಕ್ ಹೋಗ್ಬೇಕು. ಪುಷ್ಕರಣಿ ನೋಡಕ್ ಹೋಗ್ಬೇಕಂದ್ರೆ ಅಲ್ಲಿಗೆ ಹೋಗ್ಬೇಕು ನಾವು. ಅದು ಬಿಟ್ರೆ ಕಣ್ಣಿದ್ರೆ ಕಣಿಗೇರಿ ನೋಡ್ಬೇಕು. ಅದ್ರಂಗ ಕಣಿಗೇರಿ ನೋಡಕ್ ಹೋಗ್ಬೇಕು. ಅಲ್ಲಿ ಎಲ್ಲಿ ಬೇಕಾಗಿಲ್ಲ, ಸದ್ಯಕ್ಕೆ ಕಾಟಿಗೆ ಒಳಗೆ ಕಾಣ್ತದ. ಸದ್ಯಕ್ಕೆ ಕಾಟಿಗೆ ಒಳಗೆ ಕಾಣ್ತದ. ಏನಿಲ್ಲ, ಎಲ್ಲರೂ ಕೂಡಿದ್ರೆ ಹೌದು ಅಲ್ಲ ಆಗ್ತದ, ಅಲ್ಲ ಹೌದಾಗ್ತದ, ಹೌದು ಅಲ್ಲ ಆಗ್ತದ, ಅಲ್ಲ ಅಂಬುದು ಹೌದಾಗ್ತದ. ನೋಡ್ರಿ, ಎಲ್ಲರೂ ಕೂಡಿ ಕಾರ್ಯಾಚರಣೆ ಮಾಡ್ಯಾರ, ಎಷ್ಟು ಚಂದ ಕಾಣ್ತದ. ಒಳಗೆ ಉಳಿದಂಥ ಹೊಲಸನ್ನ ತೆಗೆದು ಸ್ವಚ್ಛ ಮಾಡಿ ಗಂಗಾದೇವಿ ಬರೋಕೆ ಅನುಕೂಲ ಮಾಡಿಕೊಟ್ಟಾರ. ಎಷ್ಟು ಚಂದ ಕಾಣ್ತದ, ಎಷ್ಟು ಸಂಭ್ರಮ ಕಾಣ್ತದ, ಇಷ್ಟು ಖುಷಿ, ಎಷ್ಟು ಸಂತೋಷ. ಕೋಟಿಗಟ್ಟಲೆ ಖರ್ಚು ಮಾಡಿದ್ರೆ ಬರೋಂಗಿಲ್ಲ. ಒಂದೆಲ್ಲರೂ ಕೂಡಿ ಪ್ರೀತಿಯಿಂದ ಭಕ್ತಿಯಿಂದ ಮಾಡಿದ್ರೆ ಇಲ್ಲೇ ಕಾಣ್ತದೆ. ಇದೆ ಸ್ವಚ್ಛತೆ ಒಳಗೆ ಗಣಪತಿ ಹೆಂಗ್ ಕಾಣ್ತಾನೆ ಇಲ್ಲೇ ಕಾಣ್ತದೆ ನೋಡಿದೆ. ಓಕೆ ನೋಡ್ರಿ, ಗಣಪತಿ ವಿಗ್ರಹ ನೋಡ್ರಿ, ಮಣ್ಣಿಂದಲ್ಲ ಗಣಪತಿ. ಹಾ ಹಾ ನೋಡ್ರಿ, ವರ್ಷ ವರ್ಷ ಏನು ಚೇಂಜ್ ಆಕ್ಯಂತ ಹೋಗ್ತಿರ್ತಾವ ಒಂದೊಂದಲ್ಲೆಲ್ಲ. ಪಿ ಒ ಪಿ ಮೂರ್ತಿ ಇಡಕ್ಕೆ ಹೋಗ್ಬಾರ್ದು ಯಾವತ್ತಿಗೆ. ಪಿ ಒ ಪಿ ಮೂರ್ತಿ ಏನಪ್ಪ ಅಂದ್ರೆ ಇಡಕ್ಕೆ ಹೋಗ್ಬಾರ್ದು. ಮಣ್ಣಿನ ಮೂರ್ತಿಯನ್ನ ಇಡ್ಬೇಕು ಯಾವಾಗಲೂ. ಅಲ್ಲಪ್ಪ, ಮಣ್ಣಿನ ಮೂರ್ತಿ ಎಲ್ಲಿ ತರ್ತಿ ಮಾರಾಯ, ತರೋದ್ರೊಳಗೆ ಅಸ್ತವ್ಯಸ್ತಾಗಿ ಎಲ್ಲ ಬಿರುಕು ಬಿಟ್ರೆ ಏನು ಮಾಡ್ತೀರ ಅಂತ ಆಲೋಚನೆ ಆಗ್ಬಾರ್ದು. ಏನು ಆಗಂಗಿಲ್ಲ, ಅಲ್ಲಿ ಮಾಡುವಂಥದ್ದು ಬಂದೋಬಸ್ತ್ ಮಾಡಿರ್ತಾರ. ಗಣಪತಿ ಮಣ್ಣಿನ ಮೂರ್ತಿ ಒಳಗನೆ ಇಟ್ರೆ ಚಂದ ಶ್ರೇಷ್ಠ. ಈ ಪಿ ಒ ಪಿ ಮೂರ್ತಿ ತರೋದ್ರಿಂದ, ಕೆನಲ್ಗೆ ಬಿಡೋದ್ರಿಂದ, ಮತ್ತು ಕೆರೆಗೆ ಬಿಡೋದ್ರಿಂದ ಎಲ್ಲ ಮಾಲಿನ್ಯ ಆಗ್ತದ, ಮತ್ತು ನೀರಿನ ಸ್ವಚ್ಛತೆ ಹೋಗಿಬಿಡ್ತದ. ಆದ್ರೆ ಇರುವಂಥ ಜೀವಚಲಗಳು ಪ್ರಾಣಿಗಳೆಲ್ಲ ಸತ್ತು ಹೋಗ್ತಾವೆ. ಅದು ಮಾಡೋಕ್ಕಿನ್ನ ಈ ಮಣ್ಣಿನ ಮೂರ್ತಿ ತಂದರಲ್ಲ, ಇದು ಭಾಳ ಚಂದ ನೋಡ್ರಿ. ಇಷ್ಟು ಗಣಪತಿ ಮೂರ್ತಿನ ಯಾವಾಗಲೇ ಇಡ್ಲಕ್ಕ, ಮನೆ ಒಳಗೆ ಒಂದೇ ದಿನ ಕುಂದಿಸ್ಲಕ್ಕ ಮಣ್ಣಿನ ಮೂರ್ತಿಯನ್ನ ಇಡ್ರಿ. ಪಿ ಒ ಪಿ ಮೂರ್ತಿ ಯಾವತ್ತು ಗಿಡಕ್ಕೆ ಹೋಗ್ಬಾಡ್ರಿ, ಜಾಗ್ರತೆ. ಮುಂದಿನ ಆರೋಗ್ಯಕ್ಕೆ ನಾವು ಒಳ್ಳೇದಾಗಬೇಕು. ಏನಪ್ಪ ಈಗಿನ ಆರೋಗ್ಯ ಏನಪ್ಪ ಅಂದ್ರೆ ಎಲ್ಲ ಕೆಟ್ಟೋಗ್ಯದ ಆರೋಗ್ಯ. ಯಾಕಂದ್ರೆ ಆಗಲೇ ಸ್ಟಾರ್ಟ್ ಆಗ್ಯದ ಡೆಂಗಿ, ಮಲೇರಿಯಾ, ಕೆಮ್ಮು, ನೆಗಡಿ, ಕೀಲು ಬ್ಯಾನೆ, ಕೈ ಬ್ಯಾನೆ ಅಂತ ಎಲ್ಲ ಶುರುವಾಗ್ಯದ ಈಗ. ಈಗ ಒಂದ್ಸತಿ ದವಾಖಾನಿಗೆ ಹೋದ್ರೆ ಆರಾಮ ಆಗಂಗಿಲ್ಲ. ಒಂದು ನಾಲ್ಕು ಸಲ ದವಾಖಾನಿಗೆ ಹೋಗ್ಬೇಕು, ಇಪ್ಪತ್ತು ಸಾವಿರ ಖರ್ಚು ಮಾಡಿದಾಗ ಚೊಕ್ಕ ಆರಾಮ ಆಗ್ತದೆ. ಇಲ್ಲಾಂದ್ರೆ ಆರಾಮ ಆಗಂಗಿಲ್ಲ. ಸದ್ಯ ಯಾವ ಗುಳಿಗೆ ಮದ್ದು ಕೆಲಸ ಮಾಡೋವಲ್ಲ ಸದ್ಯ. ಏನಪ್ಪ ಅಂದ್ರೆ ಮನೆ ವಾತಾವರಣಕ್ಕೆ ನೀರಿನ ಸ್ವಚ್ಛತೆ ಇರಬೇಕು, ಊಟ ಮಾಡುವಂಥ ಉಪಹಾರ ಸ್ವಚ್ಛ ಇರಬೇಕು.
ಹಂಗೆ ಸ್ವಚ್ಛ ಮಾತ್ರ ಸಾಧ್ಯ. ಸುತ್ತಮುತ್ತ ಪರಿಸರ ಸ್ವಚ್ಛ ಇತ್ತಪ್ಪ ಅಂದ್ರೆ ಆರೋಗ್ಯಕ್ಕೂ ಅನುಗುಣ ಐತಿ, ಇಲ್ಲಪ್ಪ ಅಂದ್ರೆ ಆರೋಗ್ಯಕ್ಕೆ ತುತ್ತಾಗಬೇಕಾಗತ್ತೆ, ಅನಾರೋಗ್ಯಕ್ಕೆ ತುತ್ತಾಗಬೇಕಾಗ್ತದ. ಅದಕ್ಕೆ ಒಂದು ಮಾತನ್ನು ಹೇಳ್ತೀನಿ. ಇನ್ನೊಂದು ಏನಪ್ಪ ಅಂದ್ರೆ, ಎಲ್ಲ ಕಡೆ ಗಣಪತಿ ಕುಂದಿರ್ಸ್ತಾರ ಕರೆ, ಒಂದೊಂದು ಊರೊಳಗೆಲ್ಲ ಗಣಪತಿ ಕುಂದಿರ್ಸಿರ ಪ್ರಸಾದ ವ್ಯವಸ್ಥೆ ಇರ್ತದ ಗೊತ್ತಿಲ್ಲ. ನಮ್ಮ ಕಾಟಿಗೆ ಒಳಗ ಒಬ್ಬರಿಕಿನ ಒಬ್ಬರು ಬಲ, ಒಬ್ಬರಿಕಿನ ಒಬ್ಬರು ಬಲ ಗಣಪತಿ ಬಲ್ಲಿ ಅಡಿಗೆ ಮಾಡಾಕ ದಾಸೋಹ. ಅವ್ರು ಅದನ್ನ ಮಾಡ್ಸ್ಯಾರ, ಅದಕ್ಕಿಂತ ನಾವು ಬೇರೆ ಮಾಡ್ತಾನೆ. ಅವಾಗ ಗಣಪತಿ ಅಂತಿರ್ತಾನೆ, ನೀವು ಎಟ್ಟು ಮಾಡ್ರಿ ಮಾಡ್ಲಿ ನಿಮ್ ಗುದ್ದಾಟ ಹಚ್ತಂತಿರ್ತಾನೆ ಅವ ಗಣಪತಿ. ಗಣಪತಿ ಏನು ಮಾಡ್ತಾನ, ಗುದ್ದಾಟ ಹಚ್ಚಿ ಬಿಟ್ಟಿರ್ತಾನೆ. ಅವ್ರು ನೋಡಿ ನಮಗ ಒಟ್ಟು ತಡ್ಕೊಳೋದಾಗಲ್ಲ, ಮನುಷ್ಯನೊಳಗ ತಡ್ಕೊಳೋದಾಗಲ್ಲ. ಅವ್ರು ಯಾಕೆ ಹಂಗೆ ಮಾಡ್ರ, ಅವ್ರಕಿನ್ನ ಬಲ ಮಾಡ, ನಾವು ಸ್ವಲ್ಪ ಗ್ರ್ಯಾಂಡಾಗಿ ಮಾಡೋಣ. ಇನ್ನೊಂದು ನೋಡ್ರಿ, ಈ ಗಣಪತಿ ಇಡೋದೇನಪ್ಪ ಕಾರಣ, ಎಲ್ಲೆಲ್ಲ ಇಡ್ತೀವಪ್ಪ ಅಂದ್ರೆ, ಈ ಗಣಪತಿ ಲಕ್ಷ್ಮಿ ಹೆಂಗಾಗ್ಬಿಟ್ರಂದ್ರ ಒಂಥರ ಟೆಂಡರ್ ಆದಂಗೆ ಆಗ್ಬಿಟ್ರ ಪೂರ್ತಿ ಇವ್ರು. ಗಣಪತಿ ಡಿ ಜೆ ಸಂಬಂಧ ಪಡ್ತಾನೆ, ಲಕ್ಷ್ಮಿ ಎಲ್ಲಾರು ನಾಲ್ಕು ಮಂದಿ ಕೂಡಿ ಏನ್ ಮಾಡ್ತಾರ ಅಲ್ಲಿ, ಹಾ ಕಣ ಹಾಕಿದಾಗ ಇಸ್ಪೆಟ್ಟಲ್ಲಿ ಕಿತ್ತಾಕ ಲಕ್ಷ್ಮಿ ಅದಕ್ಕೆ ಟೆಂಡರ್ ಆಗ್ಬಿಟ್ಟಾಳ. ಅಂದ್ರೆ ದೈವ ದೇವ್ರ ಸಮೇತ ಏನಾಗ್ಬಿಟ್ಟದಂದ್ರ ಅವರಿಗೆ ವಿಶಿಷ್ಟ ಮೂಲ ಸೂತ್ರಧಾರ ಆಗ್ಬಿಟ್ಟಾನ ಸದ್ಯ. ಅದ್ರಂತಾನೆ ಇರ್ಲಿ, ಆತ ಬಂದು ಹೋಗೋದಕ್ಕಿಂತ ಮುಂಚೆನೆ ಆದ್ರೂ ಒಂದು ಎಲ್ಲರಿಗೂ ದಾಸೋಹ ನಡೀತದ, ಎಲ್ಲರಿಗೆ ಎಲ್ಲ ಒಂದೊಂದ್ ತಲೆ ಎಲ್ಲ ಪ್ರಸಾದ ನಡೀತದ, ಅದು ಖುಷಿ ಪಡ್ಬೇಕು. ಆದ್ರ ಆತ ಡಿ ಜೆ ಕಳ್ಸೋ ಮುನ್ನ ಮಾತ್ರ ಬೈತಿರ್ತಾನೆ, ಇವನೇನು ಬಿಡ್ತಾರಾಗ್ಲಿ ಯಾರನ್ನ ಮಾಡ್ ಮಾಡ್ಲಿ ಕುಣ್ಕೊಂಡ್ ಕಳ್ಸಿ ಕಳ್ಸಿ ಎಷ್ಟು ಕಳಿಸ್ತೀರಿ ನೋಡೋಣ ಅಂತಿರ್ತಾನೆ. ಆಗ್ಲಿ ಒಳ್ಳೇದು, ಖುಷಿಕ್ಕಿಂತ ಯಾವುದಿಲ್ಲ, ನಗುವೇ ಆರೋಗ್ಯದ ಭಾಗ್ಯ. ಹಂಗಾಗಿ ಜೀವನದೊಳಗೆ ನಗ್ತಾ ಇರ್ಬೇಕು, ಏನಿಲ್ಲ ಕೊನೆಯ ಪ್ರಯಾಣ ಕೊನೆಯ ಯಾತ್ರೆ, ಆದರೂ ನಕ್ಕೊಂತ ಬದುಕಬೇಕು. ಇನ್ನೊಂದು ಏನಪ್ಪಾ ಅಂತಂದ್ರೆ, ಯಾರು ಯಾರಿಲ್ಲ, ಆದ್ರೆ ನಮ್ಮ ಜೀವನದೊಳಗೆ ನಾವು ದುಡ್ಕೊಂಡು ಮುಂದೆ ಹೋಗ್ತೀವಿ ಅಂತಂದ್ರೆ ಸಾಧ್ಯ, ಇಲ್ಲಂದ್ರಿಲ್ಲ. ಇದ್ದಾಗ ಎಲ್ಲರೂ ಬರ್ತಾರ, ಇಲ್ಲದಾಗ ಯಾರೂ ಬರೋಂಗಿಲ್ಲ. ಆದ್ರೆ ಎಲ್ಲರಿಗೂ ಬೇಕಾಗಿ ಹೋಗ್ಬೇಕು ಹೊರತಾಗಿ ಎಲ್ಲರಿಗೂ ಬ್ಯಾಡಾಗಿ ಹೋಗಬಾರ್ದು. ಬೇಕಾಗಿ ಹೋಗ್ಬೇಕು ಹೊರತಾಗಿ ಬ್ಯಾಡಾಗಿ ಹೋಗಬಾರ್ದು. ನೋಡ್ರಿ, ಎಲ್ಲರಿಗೂ ಬೇಕಾದ ಮನುಷ್ಯ ಇದ್ನಪ್ಪ ಅಂದ್ರೆ ಅವನು ಪುಣ್ಯತಿಥಿಗೆ ಹೋಗ್ತಾರ, ಬ್ಯಾಡಾದ ಮನುಷ್ಯ ಇದ್ನಪ್ಪ ಅಂತಂದ್ರೆ ಅವನು ಪುಣ್ಯತಿಥಿಗೆಲ್ಲ ಅವನ ಹೆಸರು ಸಮೇತ ಎತ್ತಂಗಿಲ್ಲ. ಅದಕ್ಕೆ ಎಲ್ಲರಿಗೂ ಬೇಕಾಗಿ ಹೋಗೋದ್ರ ಹೊರತಾಗಿ ಬ್ಯಾಡಾಗಿ ಹೋಗೋದು ಬೇಡ. ಈ ಸಂಭ್ರಮ ಪ್ರೀತಿ ಏನು ಈ ವಿನಾಯಕನ ಇಟ್ಟರಲ್ಲ, ಎಲ್ಲ ಈ ಅಷ್ಟು ಯುವಕರಿಗೆ ಆ ವಿಘ್ನ ವಿನಾಯಕ ಆಶೀರ್ವಾದವನ್ನು ಕೊಡಲಿ. ಮತ್ತಿನ್ನು ಶರಣಬಸವೇಶ್ವರ ಕೃಪಾ ಆಶೀರ್ವಾದ ಆಗಲಿ. ಇನ್ನು ಇವತ್ತಿನ ದಿನಮಾನಕ್ಕೆ ಇದು ಸಣ್ಣ ಪ್ರಮಾಣ ಅದ, ಮತ್ತು ಮುಂದಿನ ದಿನಮಾನಕ್ಕೆ ಒಂದು ಚಲೋ ರೀತಿ ನಡೀಲಿ. ದಾಸೋಹದೊಳಗಾಯ್ತು, ಕಾರ್ಯಕ್ರಮದೊಳಗಾಯ್ತು, ಈ ಏನು ಅಲಂಕಾರ ಮಾಡಲ್ಲ ಸುತ್ತಮುತ್ತ, ಇದಕ್ಕಿನ್ನ ಮುಂದೆ ಚಲೋ ಆಗಲಿ, ಅವ್ರಿಗೆ ಆಯಸ್ ಆರೋಗ್ಯ ಕೊಟ್ಟ ವಿಘ್ನೇಶ್ವರ ಕಾಪಾಡಲಿ ಅಂತಂತ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಶಾಂಭವಿ.
ನಷ್ಟವೇ ಇರಲಿ, ಹಸಿವ ನೀಗಿಸೋ ಅನ್ನದಾತರು ಇವರೇ ದೇವರು. ನಮ್ಮ ರೈತರೇ ದೇವರು, ಇವರೇ ದೇವರು, ನಮ್ಮ ರೈತರೇ ದೇವರು.
ಏನಪ್ಪ ಅಂತಂದ್ರೆ ಯಾರು ಸರದಿನ ಬರ್ಯಾಕ ಇನ್ನು ಮುಂದೆ ಜಲ್ದಿ ಬರೆಯಂಗಿಲ್ಲ.
Disconnected.
ಹಂಗಾಗಿ ಈ ಭಾಗದ್ದು ರೈತರ ಮಕ್ಕಳು ತಪ್ಪಾಗಕ್ಕಲ್ಲ. ರೈತರ ಮಕ್ಕಳಂದ್ರೆ ರೈತರ ಮಕ್ಕಳು ಬರೆದಿದ್ದು ಭಾಳ ಚಲೋ ಅದು. ಒಂದು ಜಾತ್ರೆ ಸಂಭ್ರಮದ್ದು, ಒಂದು ವಿನಾಯಕಂದು, ಒಂದು ರೈತರ ಭೂಮಿದು, ರೈತನ ಬಗ್ಗೆ ಹಾಡು ಹೊಗಳಿದ್ದು ಚಲೋ ಅದ. ಇನ್ನು ಬರ್ತಾ ಬರ್ತಾ ಮುಂದಿನ ದಿನಮಾನಕ್ಕೆಲ್ಲ ಇನ್ನೂ ಚಲೋ ಹಾಡನ್ನು ಬರ್ರಿ, ಕೊಡುಗೆ ಕೊಡ್ರಿ. ಇನ್ನು ಮುಂದಿನ ಗೀತೆಗಳು ಎಲ್ಲ ಬರ್ತಾ ಬರ್ತಾ ಅನ್ ಅತಿ ಉನ್ನತ ಸ್ಥಾನದಲ್ಲಿ ಹೋಗ್ಲಿ. ಈ ಹಾಡನ್ನ ಕೊಟ್ರಲ್ಲ, ಹೇಳಿದ್ರಲ್ಲ ಈ ಹಾಡನ್ನ ಇಲ್ಲೇ ಸಾಮಾನ್ಯವಾಗಿ ಮಾಡಿದಂಥವ್ರು ಏನಿಲ್ಲ. ಈ ಭೂಮಿ, ಈ ರೈತರ ಭೂಮಿ ಒಂದು ನಮ್ಮ ತಂದೆ ತಾಯಿ ಆಶೀರ್ವಾದ ಅಂತೀವಲ್ಲ, ಜನ್ಮ ಕೊಟ್ಟ ತಂದೆ ತಾಯಿ ಆಶೀರ್ವಾದದಿಂದನೇ ಇದೆಲ್ಲ ಬರಕ್ ಸಾಧ್ಯ. ನೋಡ್ರಿ, ಬಯಸಿ ಬಂದಿದ್ದು ಅಂಗಭೋಗ, ಬಯಸಲಾರ ಬಂದಿದ್ದು ಲಿಂಗಭೋಗ. ಬಯಸ ಬಯಸಿ ಪಡೆದದ್ದು ಅಂಗಭೋಗ ಪಡೆದಂತೆ, ಬಯಸಲಾರದದ್ದು ಪಡೆದಂದ್ರೆ ಲಿಂಗಭೋಗ ಪಡೆದಂತೆ. ಅದರಂತೆಯೇ ಇವರೇನು ಬಯಸಿಲ್ಲ, ಹುಟ್ಟುತ್ತಾನೆ ನಾವೇನು ಗಾಯಕರಾಗ್ಲಿಲ್ಲ, ಹ ತಬಲವಾಜಿಗಳಾಗ್ಲಿಲ್ಲ, ಅದೆಲ್ಲ ಪರಮಾತ್ಮನ ಸೃಷ್ಟಿ, ಗಾನಯೋಗಿ ಪುಟ್ಟರಾಜ್ ಗವಾಯಿಗಳ ಕೃಪಾ ಆಶೀರ್ವಾದ. ಅದೇ ಥರನೇ ನಿಮ್ಮ ಜನ್ಮ ಕೊಟ್ಟ ತಂದೆ ತಾಯಿ ಆಶೀರ್ವಾದ. ಒಂದ್ ತಿಳ್ಕೊರ್ ಹೇಳ್ತೀನಿ, ನಿಮ್ಮ ನಿಜವಾದ ದೇವರು ಅಂತಂದ್ರ, ನಿಜವಾದ ದೈವ ಅಂತಂತಂದ್ರ ನಿಮಗೆ ಜನ್ಮ ನೀಡಿದಂತ ತಂದೆ ತಾಯಿ, ಜನ್ಮ ನೀಡಿದಂತ ತಂದೆ ತಂದೆ ತಾಯಿ. ಅರ್ಥಾತ್ ನೀವು ಯಾವ ದೇವರ ಮುಂದೆ ತಲೆ ಮೇಲೆ ತಳಕ್ ನೀರು ಹಾಕ್ಕೊಂಡು ತಪಸ್ಸು ಕುಂತರು ವರ ಕೊಡುವಂತ ಕಲಿಯುಗ ಇಲ್ಲ ಇದು. ತ್ರೇತಾಯುಗನ ಅಲ್ಲ, ಕಲಿಯುಗ ಇದು. ಹಂಗಾಗಿ ನಿಮ್ಮ ನಿಜವಾದ ಶಕ್ತಿ ನೀಡುವರು ಅಂತಂದ್ರ ಜನ್ಮ ಕೊಟ್ಟ ತಂದೆ ತಾಯಿನೇ. ಯಾರಿಗೆ ನೊಂದಿಸಬೇಡ್ರಿ, ಯಾರಿಗೆ ಅಳಸಬೇಡ್ರಿ, ಖುಷಿ ತರುವಂತ ಮಾತನ್ನು ಹೇಳ್ರಿ, ಧೈರ್ಯ ಕೊಡುವಂತ ಮಾತನ್ನು ಹೇಳ್ರಿ. ಯಾರಿಗೆ ನಮ್ಮ ಕೈಲಿ ಒಳ್ಳೇದಾಗ ಮಾಡೋದಾಗ್ಲಿಲ್ಲಪ್ಪ ಅಂತಂದ್ರು ಆದಷ್ಟು ಮಟ್ಟಿಗೆ ಮಾತ್ರ ಅವ್ರಿಗೆ ಒಂದು ಒಳ್ಳೆ ಮಾತನ್ನು ಹೇಳಿ ಕಳಿಸೋದು ಮಾಡ್ರಿ. ಸಹಾಯ ಮಾಡೋದಾಗ್ಲಿಲ್ಲ ಚಿಂತೆ ಇಲ್ಲ.